ಬಂಧುಗಳೇ, ಇವತ್ತು ನಾವು ಮುಧೋಳದಾಗ ಅದೀವು, ಲಾಹೋರ್ ಕರಾಚಿ ಒಳಗದೀವು. ಇದನ್ನ ನಿಜ ಏನು ಬಾಗಲಕೋಟೆ ಎಸ್ ಪಿ ಕೇಳ್ಬೇಕಾಗೈತಿ. ಇವಾಗ ಟಿಪ್ಪು ಸುಲ್ತಾನ್ ಬಗ್ಗೆ ಅವಹೇಳನ ಮಾತಾಡಿದ್ರು. ಇಲ್ಲಿ ಬಾ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನನಗೆ ಚಂದಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ್ ಒಬ್ಬ, ಔರಂಗಜೇಬ ಒಬ್ಬ, ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದ ಟಿಪ್ಪು ಸುಲ್ತಾನ. ಎಟ್ ಎಫ್ I R ಹಾಕೊಡದಿರಪ್ಪ ನೀವು? ಆ ಎಟ್ ಎಫ್ I R ಹಾಕಿರೋ ಮೂವತ್ತಾರು ಮೂವತ್ತೇಳು ಅದಾವ ನನ್ನ ಮ್ಯಾಗ. ಮುಧೋಳದಾಗ ಒಂದ್ ನಾಲ್ಕೈದು ಹಾಕಿದ್ರೆ ಹಾಕಿರಿ. ಬಂಧುಗಳೇ, ಇವತ್ತು ನಾವು ಮುಧೋಳದಾಗ ಅದೀವು, ಲಾಹೋರ್ ಕರಾಚಿ ಒಳಗದೀವು. ಇದನ್ನ ನಿಜ ಏನು ಬಾಗಲಕೋಟೆ ಎಸ್ ಪಿ ಕೇಳ್ಬೇಕಾಗೈತಿ. ಬಿಜಾಪುರ ಕೇಂದ್ರಕ್ಕೊಬ್ಬ ಎಸ್ ಪಿ ಇದ್ದ. ಈ ಕಡೆ ಸುತ್ತ ಇಲ್ಲೇ ಸುತ್ತಮುತ್ತ ಹಳ್ಳಿ ಅವನೇ ನಾರಾಯಣ ನಡುಮನಿ. ಆ ನಾರಾಯಣ ನಡುಮನಿ ನಾ ಅದೇ ಮೂವತ್ತೆರಡು ಮೂವತ್ತು ವರ್ಷ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಕ್ಕೆ ಎಂ ಎಲ್ ಎ ಆಗಿದ್ದೆ. ವಿಜಯಪುರ ನಗರದಾಗ ತುಡುಗು ಬಾಳ ಆಗ್ಲಕತ್ತಿ. ಪಾಪ ದಿನಾನು ತುಡುಗಾಗೋದು, ಮಂದಿ ಬಂದ ನನಗೆ ಹೇಳೋದು. ನಾ ಏನ್ ಹೇಳಿದೆ, ನಾರಾಯಣ ನಡುಮನಿ, ಮಿಸ್ಟರ್ ನಾರಾಯಣ ನಡುಮನಿ, ನೀವೇನು ಎಸ್ ಪಿ ಅದಿರೋ ಏನ್ ದನ ಕಾಯ್ಲಾಕತ್ತೀರೋ ಅಂತ ಕೇಳಿದ್ವಿ. ಅವ ನನ್ನ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಟ್ಟ, ಶಾಸಕರು ಸುಳ್ಳು ಹೇಳ್ತಾ ಇದ್ದಾರೆ, ಬಹಳ ಸ್ಟ್ರಿಕ್ಟ್ ಆಫೀಸರ್ ಅದೀನಿ. ಅವ ಎಸ್ ಪಿ ಬಂಗಲೆದಾನೆ ಎಲ್ಲ ಕಟ್ಟಿಗೆ ಒಯ್ದಿದ್ದ ಪುಣ್ಯಾತ್ಮ. ನಾ ಅಂದೆ ಬಾ ಅಂತಂದೆ, ನನ್ನ ಜೋಡ ಬಿದ್ದೆ, ನಿನ್ ಗಟ್ಟಿ ನಿನ್ ತಾಕತ್ತಿದ್ರೆ ಕಾ ಕಾಕಿ ತೆಗೆದು ಖಾದಿ ಹಾಕೊಡಪ್ಪ, ನಾನು ನಿನ್ನ ವಿರುದ್ಧ ಇಲೆಕ್ಷನ್ ಎದುರು ನನ್ನ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತೀವಿ, ಒಬ್ಬ ಎಂ ಎಲ್ ಎ ವಿರುದ್ಧ. ಮುಂದ ಅವ್ರ ಸಂಬಂಧಿಕರೊಬ್ರು ಇದ್ರು, ಡಾಕ್ಟರ್ ಎಲ್ ಎಚ್ ಬಿದ್ರಿ ಅಂತ ಅದಾರ ಬಿಜಾಪುರ್ನಾಗ. ಅವ್ರ ಕಡೆಯಿಂದ ನಾನೀಗ ಹಕ್ಕು ಚಿಟ್ಟಿ ವಿಧಾನಸಭೆದಾಗ ಕರೆಸಿ ಚೀಮಾರಿ ಹಾಕ್ತೇನೆ ಅಂದ. ಒಂದು ನೂರ ಎರಡು ಜ್ವರದಾಗ ಓಡಿ ಬಂದ. ಬಂದು ಏನೋ ತಪ್ಪಾಗಿದೆ ಪಾಟೀಲ್ರೆ, ಅದೇನೋ ಸ್ವಲ್ಪ ಎಮೋಷನ್ದಲ್ಲಿ ಮಾತನಾಡಿದ್ದೇನೆ ಅಂತ ಹೇಳ್ದ. ನಾ ಹೇಳ್ದೆ ನಾರಾಯಣ ನಡುಮನಿಗೆ, ನಾ ಬಹಳ ಸಣ್ಣ ಹುಡುಗತ್ ಕಾಣಿಸೀನಿ, ಒಮ್ಮಿಲ್ಲ ಒಮ್ಮೆ ನನಗ್ ಬಂದು ನೀ ಸಲ್ಯೂಟ್ ಹೊಡೆಯುವಂತ ಕಾಲ ಬರ್ತದ ಅಂತ ಹೇಳಿ ಕಳಿಸಿ.
ಇನ್ನೊಬ್ಬ ಇದ್ದ ಸಿ ಪಿ ಐ ಮೆಟಗುಡ್ ಮಠ ಬೆಳಗಾವ. ಪ್ರಮೋದ್ ಮಹಾಜನರು ಬಂದಿದ್ರು ಬಿಜಾಪುರಕ್ಕ. ಅವಾಗ ಹಿಂಗೆ ಕರ್ಫ್ಯೂ ಇತ್ತು, ಕಾಂಗ್ರೆಸ್ನ ಆಡಳಿತ ಇತ್ತು. ಅವಾಗ ಪ್ರಮೋದ್ ಮಹಾಜನರು ಭಾಷಣ ಎಲ್ಲೂ ಮಾಡಿಸ್ಕೊಳ್ಳಕ ತಯಾರಿದ್ದಿದ್ದಿಲ್ಲ. ಪ್ರಮೋದ್ ಮಹಾಜನ್ರ ನಾವು ಅಂದೀವಿ ಸಿದ್ದೇಶ್ವರ ಗುಡಿ ಒಳಗ ಮಾಡಿಸ್ತೀವಿ ಅಂದ್ರು ಎಲ್ಲ ಮಾಯಕ್ಕೆ ಈ ಕಡೆ ಹಚ್ಚಬೇಕು, ಈ ಕಡೆ ಹಚ್ಚಬೇಕು. ಜ ಅವನಿಗೆ ನಮಗ್ ಜಗಳ ಆಯ್ತು. ನನಗ ಹಾಕಿ ತಳಗ ಹಾಕಿ ರಾತಿಲೇ ದಾಪು ದೂಪು ದಾಪು ದೂಪು ಹೊಡೆದ. ಅವನಿಗೆ ಮೆಟ್ಗುಡಿ ಮಠ ನೀ ಒಂದಿಲ್ಲ ಒಂದ್ ದಿವ್ಸ ನನ್ನ ಮುಂದೆ ಬಂದ್ ಸಲ್ಯೂಟ್ ಮಾಡ್ಲಿಕ್ಕಂದ್ರ ನಾ ನಮ್ಮ ಅಪ್ಪಗೆ ಹುಟ್ಟಿಲ್ಲ ಅಂತ ಹೇಳಿದ್ದೆ. ಬಂಧುಗಳೇ, ಅಧಿಕಾರಿಗಳು ಈ ಸರ್ಕಾರ ಐತಂತೇಳಿ ನಿಮ್ಗೆ ಹೆಂಗ್ ಬೇಕಾದಂಗ ಆದೇಶ ಮಾಡ್ಲಾಕರಿ ಏನು ನಿಮ್ಮ ಸಂವಿಧಾನದಲ್ಲಿ ಇಲ್ಲ. ನೀವ್ ಹೆಂಗ್ ಬೇಕಾದ ರಾಜಾ ಸಿಂಗಿಗೆ ಮೂರ್ ತಿಂಗಳು ಬರಬಾರ್ದತ್ತ. ನಾ ಹೈಕೋರ್ಟಿಗೆ ಹೋಗ್ತೀನಿ, ನಿಮ್ಗೆ ಕರೆಸ್ತೀನಿ ಹೈಕೋರ್ಟಿಗೆ, ಡಿ ಸಿ ಮತ್ತು ಎಸ್ ಪಿ ಇಬ್ರು ಕರೆಸ್ತೇನೆ. ರಾಜಾ ಸಿಂಗ್ ಈ ದೇಶದ ಜನಪ್ರತಿನಿಧಿ, ಒಬ್ಬ ಎಂ ಎಲ್ ಎ ನಾಲ್ಕರಿಂದ ಐದು ಸಲ ಎಂ ಎಲ್ ಎ ಆಗ್ಯಾರ. ಬಿಜೆಪಿದಿಂದ ಹೊರಗೆ ಹಾಕೋದ್ರ ಬಗ್ಗೆ ಎಸ್ ಪಿ ನಿಮ್ಗೇನ್ ಸಂಬಂಧಪ್ಪ? ಅವರನ್ನು ಬಿಜೆಪಿದಿಂದ ಹೊರಗೆ ಹಾಕಿದ್ದು. ರಾಜಕಾರಣ ಮಾಡ್ಬಿಟ್ರೆ ಬಾಗಲಕೋಟೆ ಏನ್ ನಿಮ್ ಮಂತ್ರಿ ನಿಮ್ ಮಂತ್ರಿ ಹೇಳ್ತಂತ ಏನ್ ಬೇಕಾದಂಗ ನೋಟಿಸ್ ಕೊಡ್ತೀರಿ? ಆಯ್ತು, ನಾಳೆ ಹೈಕೋರ್ಟ್ಗೆ ಕರ್ತೀನಿ ನಿಮ್ನ. ಈ ವರದಿ ಏನ್ ಬರೀತಾರದ್ರೊಳಗ ಟಿಪ್ಪು ಸುಲ್ತಾನ್ ಬಗ್ಗೆ ಅವಹೇಳನ ಮಾತಾಡಿದ್ರು. ಇಲ್ಲಿ ಬಾ, ಅಲ್ಲಿ ವಿಡಿಯೋ ಮಾಡ್ಕೊಳಕತ್ತಾರ, ಹೇಳ್ತೀನಿ ನನಗೆ ಚಂದಾಗಿ ಮಾಡ್ಕೋರಿ. ಟಿಪ್ಪು ಸುಲ್ತಾನ್ ಒಬ್ಬ, ಔರಂಗಜೇಬ ಒಬ್ಬ, ಲಕ್ಷಾಂತರ ಹಿಂದೂಗಳನ್ನ ಕೊಲೆ ಮಾಡಿದ ಟಿಪ್ಪು ಸುಲ್ತಾನ. ಎಟ್ ಎಫ್ ಐ ಆರ್ ಹಾಕೋರಿದ್ದೀರಪ್ಪ ನೀವು? ಆ ಎಟ್ ಎಫ್ ಐ ಆರ್ ಹಾಕಿರೋ ಮೂವತ್ತಾರು ಮೂವತ್ತೇಳು ಅದಾವ ನನ್ನ ಮ್ಯಾಗ. ಮುಧೋಳದಾಗ ಒಂದ್ ನಾಲ್ಕೈದು ಹಾಕ್ತಿದ್ರೆ ಹಾಕ್ರಿ. ನಾವ್ ಅಂಜೋರಲ್ಲ, ಹಿಂದೂಗಳು ಷಂಡರಲ್ಲ. ನೀವು ತಿಳ್ಕೊಂಡಿರ್ಬೇಕು, ಈ ದೇಶದ ದುರ್ದೈವ ಪುಣ್ಯಾತ್ಮ ನರೇಂದ್ರ ಮೋದಿ ಅಂತ ಒಬ್ಬ ತಪಸ್ವಿ ಪ್ರಧಾನಮಂತ್ರಿ ಅದಾರ. ಒಂದಿಟ್ಟು ಸೀಟ್ ಕಡಿಮೆ ಆಗಿರ್ಬೇಕು, ಸೀಟ್ ಕಡಿಮೆ ಆಗಿರ್ಬೇಕಂದ್ರ ಅದು ನಮ್ಮ ತಪ್ಪ. ನಮ್ಗ ಗ್ಯಾರಂಟಿ ಬೇಕಲ್ಲ.
ಎರಡ್ ಸಾವಿರ ರೂಪಾಯಿ ಪುಕ್ಕಟೆ ಅಕ್ಕಿ, ಫ್ರೀ ಬಸ್ ಪಾಸ. ದೇಶ ಹಿಂದೂಗಳೇ ನಾಶ ಆಗಿ ಹೋಗ್ತಾರೆ. ನೀವು ಇಂಥ ಬರೇ ಬರೇ ಇದೆ. ನಮ್ಮ ಮಂದಿ ಬರೇ ಅಕ್ಕಿಗೆ ಬೆನ್ನ ಹತ್ತದೆ, ಗ್ಯಾಸಿಗೆ ಬೆನ್ನ ಹತ್ತದೆ. ಅವರು ಎಲ್ಲ ನರೇಂದ್ರ ಮೋದಿ ತಿಂದು ಒಂದು ಓಟ್ ಹಾಕುದಿಲ್ಲ. ಉತ್ತರ ಪ್ರದೇಶದಾಗಿನ ಒಂದು ಹೇಳ್ತೀನಿ, ಒಂದ್ ಹಳ್ಳಿ ಐತಿ, ಎರಡ್ ಸಾವಿರದ ಮುನ್ನೂರ ಇಪ್ಪತ್ತೆರಡು ವೋಟಿಂಗ್ ಆಗಿದೆ. ಅಲ್ಲಿ ನರೇಂದ್ರ ಮೋದಿ ಅವರು ಐದುನೂರ ಅರವತ್ತೈದು ಮನಿ ಕಟ್ಟರು. ನಮ್ಮ ಅಲ್ಲಿನ ಯೋಗಿ ಆದಿತ್ಯನಾಥರು ಗ್ಯಾಸ್ ಕೊಟ್ರು, ರೇಷನ್ ಕೊಟ್ರು, ಅವರ ಮಕ್ಕಳಿಗೆಲ್ಲ ಮೆರಿಟ್ದಾಗ ಸ್ಕಾಲರ್ಶಿಪ್ ಕೊಟ್ರು. ಅಲ್ಲಿ ಒಂದು ಹಿಂದೂ ಮಂದಿ ಮನಿ ಇದ್ದಿದ್ದಿಲ್ಲ. ಇದನ್ನ ನೀವು ಹಿಂದೂಗಳು ತಿಳ್ಕೊರಿ. ನಾವು ರೆಡ್ಡಿಯಾರು, ಪಂಚಮಸಾಲಾರು, ಕುರುಬರು, ಗಾಣಿಗೆಯಾರು, ದಲಿತರು ದಿನ ನಿಂತು ಹೊಯ್ಕೊಳ್ಳೋದು ಹೊಯ್ಕೊಳ್ಳೋದು. ಇಲೆಕ್ಷನ್ ಗಣಪತಿ ಒಳಗ್ ಬರ್ತೀರಿ, ಡಿಜೆ ಡ್ಯಾನ್ಸ್ ಹೊಡಿತೀರಿ, ಇಲೆಕ್ಷನ್ ಬಂದಾಗ ರೊಕ್ಕ ತಿಂದು ಹೋಟ್ ಹಾಕ್ತೀರಿ. ಮತ್ ಡಿಜೆ ಡಿಜೆ ಓಪನ್ ಇತ್ತಲ್ಲ ಮೊದಲ ಈ ರಾಜ್ಯದಾಗ. ಫಸ್ಟ್ ಬಿಜಾಪುರ್ನಾಗ ಓಪನ್ ಮಾಡ್ದವ ನಾನೇ. ಅವಾಗ ನಮ್ ಡಿ ಸಿ ಏನ್ ಮಾಡ್ತಿದ್ರು, ಗಣಪತಿ ಬತ್ತಂದ್ರ ಒಂದು ತಿಂಗಳ ಮೊದಲು ಒಂದು ನೋಟಿಸ್, ಸಾರ್ವಜನಿಕ notice, S P D C ಕೆಲಸ ಇದೆ, ಮತ್ತೊಂದು ಏರಿಯಲ್ಲ ಈಗ ಇವರೇ ಮಾಡ್ಯಾರಲ್ಲ ಇಲ್ಲಿ, ಇದೇ ಕೆಲಸ ಏನು, ಯಾರು ಡಿಜೆಯನ್ನು ಹಚ್ಚಬಾರದು, ಮಂದಿರ ವೈಭನಾಗೆ ನಿಷೇಧ ಹಾಡ ಇದೆ. ನಾ ಕೇಳಿದೆ ಬಿಜಾಪುರ ಡಿ ಸಿಗೆ, Mister D C, you are Pakistan D C or Karnataka D C? ಯಾಕೆ ಸರ್, ನಂದೇ ಸರ್ಕಾರ ಇತ್ತು ಅವಾಗ. ನಾನು ಹೋಮ್ ಮಿನಿಸ್ಟರ್ ಮಾಡಿದ್ರೆ ಇಷ್ಟೊತ್ತಿಗೆ ಒಳಗೆ ಇಟ್ಟು ಬಿಡ್ತಿದ್ದೆ ಎಲ್ಲಾರು. ನಮ್ಮೊಳಗಳು ಅಂತವೇ ಅದಾವು ಖಂಡಿತನು ಕಟ್ಟಿಗೆ ಕ್ರಮಕ್ಕೆ ಗಡದ. ಡಿಜೆ ಹಳ್ಳಿ ಕೆಜಿ ಒಳಗ್ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರೆ, ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರೆ, ಪೊಲೀಸ್ ಜೀಪ್ ಮ್ಯಾಗ ನಿಂತು ಡ್ಯಾನ್ಸ್ ಮಾಡ್ತಾರೊಬ್ಬ ಮುಲ್ಲ. ನಮ್ಮ ಗೃಹ ಮಂತ್ರಿ ಹೇಳ್ತಾನ, ನಮ್ಮ ನಮ್ಮ ಪಾರ್ಟಿ ಶೀಘ್ರವಾಗಿ ಉಗ್ರ ಕ್ರಮ. ಎದಕ್ಕೆ ಕಿಸಿಲ ಗೃಹ ಮಂತ್ರಿ ರಾಜೀನಾಮೆ ಕೊಡಂದಲ್ಲ. ರಾಜಾ ಸಿಂಗ್ ಅನ್ನು ಬಿಜೆಪಿ ಹೊರಗೆ ಹಾಕಿ ಬರ್ದಿರಲ್ಲ ಮಿಸ್ಟರ್ ಎಸ್ ಪಿ ಬಾಗಲಕೋಟ್. ನಾನು ಮೂರ್ ಸಲ ಹಾಕ್ಯಾರಪ್ಪ, ಬಿಜೆಪಿದು ಮೂರ್ ಸಲ ಹಾಕ್ಯಾರ, ಮತ್ತ ಕರ್ಕೋತಾರ, ಮತ್ ಹಾಕ್ಬೇಕೈತಿ. ಈಗ ಅಪ್ಪ ಮಕ್ಳು ದಿನ ಬಂದ್ ಕೂತಾರ, ಏನು ಮಾಡೋದಾಗುದಿಲ್ಲ. ಇನ್ ಎರಡ್ ಮೂರು ವರ್ಷನು ಈ ಸರ್ಕಾರ ಇರುವುದಿಲ್ಲ ಮಿಸ್ಟರ್ ಎಸ್ ಪಿ. ನೀ ಬಾಯಿಗೆ ಬಂದಿದ್ ಏನಾರ ಆರ್ಡರ್ ಮಾಡಿದ್ರೆ ಕೇಳಾಕ ನಾವೇನ್ ಮುಂದ ಇದೇ ಬರ್ಕೊಂಡ್ ಬಿಡು. ಇವತ್ತಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿ ಮುಂದೆ ಹೇಳ್ತೇನೆ, ಮುಂದಿನ ಮುಖ್ಯಮಂತ್ರಿ ನಾನೇ ಆಗ್ತೀನಿ.
ಇವತ್ತೇನು ಎಸ್ ಪಿ ನೀನು ಅಡಿಷನಲ್ ಎಸ್ ಪಿ ಕಳಿಸಿ ಹೈದರಾಬಾದ್ ಕಳಿಸಿ ನೋಟಿಸ್ ಹಚ್ಚಿ ಬಂದಿಲ್ಲ ಅವ್ರ ಮನೆಗೆ. ಇದೇ ಎಸ್ ಪಿನ ಸೆಕ್ಯೂರಿಟಿಗೆ ರಾಜಾ ಸಿಂಗ್ ಸ್ವಾಗತ ಕೊಟ್ಟು ಕಳಿಸ್ತೀನಿ ನಾನು. ಅವಾಗ I G ಪಿರು, A D G ಪಿರು ಅಥವಾ ಎಲ್ಲರೇ ನಾವು ಸರ್ಕಾರ ಬಂದ ಮೇಲೆ ನೀವು ಮಾಡಿದ ತಪ್ಪುಗಳಿಂದ ಡೆಮೋಷನ್ ಆದ್ರೂ ಆಶ್ಚರ್ಯ ಇಲ್ಲ. ಹುಡುಗರಿಗೆ ಹಚ್ಚಿದ್ವಿ ಏನ್ ಬೇಕಾದ್ರೆ ಮಾಡ್ತಾರೆ. ಹಿಂದೂಗಳಿಗೆ ಏನೋ ಈ ದೇಶದಾಗ ಗಣಪತಿ ಮೆರವಣಿಗೆ ಮಾಡಬಾರ್ದು, ಅಲ್ಲಿ ಮೆರವಣಿಗೆ ಮಾಡಬಾರ್ದು, ಅಲ್ಲಿ ಡ್ಯಾನ್ಸ್ ಮಾಡಬಾರ್ದು. ಇದನ್ನ ಪಾಕಿಸ್ತಾನ ಇದು ಮಾಡೋರಪ್ಪಣ ಪುಣ್ಯವರೇ, ನೀವು ಎಲ್ಲ ಜಾಗೃತ ಆಗ್ರಿ ಮುಂದಿನ ಸಲ. ಇವತ್ ನೋಡ್ರಿ ವಕ್ಫ್ ಆ ಕಾನೂನು ಈ ದೇಶದಾಗ ಇವತ್ ನಮ್ ಜಮೀರ್ ಅಹಮದ್ ಖಾನ್ ಹೇಳ್ಯಾರ ಇವತ್ತು ಏನಂತ, ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ಇದೆ. ಎಷ್ಟು ಕರ್ನಾಟಕದ ಹೇಳಕತ್ತೀನ, ವಿಧಾನಸಭೆ ಕಂಟಿನ್ಯೂ ಆಗಿ ನಾನು ಹೋರಾಟ ಮಾಡಕತ್ತೀನಿ, ವಕ್ಫ್ ಕಾನೂನು ಹೋಗ್ಬೇಕು ಈ ದೇಶದಾಗ. ಮೊನ್ನೆ ಯಾವ್ದೋ ಸುವರ್ಣ ಚಾನಲ್ ಸಂಪಾದಕ ಧಮಕಿ ಹಾಕ್ತಾನೊಬ್ಬವ, ವಕ್ಫ್ ಬಗ್ಗೆ ಮಾತಾಡಿದ್ರೆ ನೀನ್ ಖಲಾಸ್ ಮಾಡ್ತೀನಿ ಅಂತ ಹೇಳಿ. ಮಾಡಬಾರಪ್ಪ, ನೀನ್ ಗಂಡಸ್ತರ ಇದ್ರ ಬಾ ಮಗನೇ. ಈ ದೇಶದಾಗ ಹದಿಮೂರು ಲಕ್ಷ ಎಕರೆ ವಕ್ಫ್ ಆಸ್ತಿ ಇದೆ. ಹದಿಮೂರು ಲಕ್ಷ ಅಂದ್ರೆ ಎಷ್ಟಾಯ್ತು ಗೊತ್ತಲ್ಲ?
Karnataka.
ಈ ಗಾಂಧಿ ಮತ್ತು ನೆಹರು ಮಾಡಿದ ದೊಡ್ಡ ಅನಾಹುತ ದೇಶದ ಹಿಂದೂಗಳ ಜೊತೆಗೆ ಏನಂದ್ರ, ಒಂದು ಪಾಕಿಸ್ತಾನ ಹೊಡೆದು ಕೊಟ್ರು ಹದಿಮೂರು ಲಕ್ಷ ಎಕರೆ ಇಲ್ಲ ಅದು ಪಾಕಿಸ್ತಾನ. ಇನ್ನೊಂದು ವಕ್ಫ್ ಕಾನೂನು ತಂದು ಹದಿಮೂರು ಲಕ್ಷ ಭೂಮಿ ಇವತ್ತು ವಕ್ಫ್ ಇದೆ. ನಾಳೆ ಬರ್ತಾನ ಮೊದಲಂದ ಈ ಶಿವಾಜಿ ಮಹಾರಾಜ ಕೂಡ್ಸಿದ ಆಸ್ತಿ ವಕ್ಫ್ ತತ್ತಾನ, ಬಿಟ್ಕೊಡ್ತೀರಿ ನೀವು? ಬಿಟ್ಕೊಡ್ತೀರಿ? ಅಗರ ಶಿವಾಜಿ ನ ಹೋತಾ ತೋ ಸಬ್ಕಾ ಹೋತಿ ಸುನ್ನತ್, ಕಾಶಿ ಕಲಾ ಜಾತಿ, ಮಥುರಾ ಮಸ್ಜಿದ್ ಬಂತಿ. ಶಿವಾಜಿ ನ ಹೋತಾ ತೋ ನಾವೆಲ್ಲ ಬಸವ ಹೊಡಿತಿದ್ಲ ಬಶೀರ್ ಅಹ್ಮದ, ಮಹಬೂಬ್ ಸಾಬ, ಹಲಕಟ್ ಸಾಬ, ಪದ್ಮಾ ಸಾಬ ಇರ್ತಿದ್ವಿ. ಇವತ್ತು ನಾವೆಲ್ಲ ಉಳಿಲಕ್ಕೆ ಆ ಪುಣ್ಯಾತ್ಮ ಛತ್ರಪತಿ ಶಿವಾಜಿ ಮಹಾರಾಜನ ನೆನೆಸ್ಬೇಕು. ಮಿಸ್ಟರ್ ಎಸ್ ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತು ಹೇಳ್ಯಾರ, ಇದನ್ ಬೇಕಾದ್ರೆ ಕೇಸ್ ಹಾಕಿ ನಾಳೆ ನನ್ ಮ್ಯಾಗ ಹಾಕ್ರಿ, ಏನ ಏನು ಗಡಿಪಾರ್ ಮಾಡ್ತೀರ ಮಾಡಿ ನೋಡ್ತೀನಿ. ಎತ್ತರ ಐತಿ ಮೂರ್ ತಿಂಗಳ ತನ.
ಇವತ್ತ ಬಂಧುಗಳೇ, ಇವತ್ತ ನಾನು ಇನ್ನೊಬ್ಬ ಪುಣ್ಯಾತ್ಮ ನೆನ್ಸ್ಕೋತೀನಿ. ಮೊದಲೇ ಭವಿಷ್ಯ ಹೇಳಿದ್ರು ಯಾರಪ್ಪ ಅಂದ್ರ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಏನ್ ಹೇಳಿದ್ರು ಗೊತ್ತೇನ? ಪಾಕಿಸ್ತಾನ ಮತ್ತು ಭಾರತ ವಿಭಜನೆ ಅಂತ ಪುಸ್ತಕ ಬರ್ದಾರ. ಎಸ್ ಪಿ ಅವರ ಇವತ್ತು ರಾತ್ರಿ ಆ ಬುಕ್ಕ ತರಿಸಿ ಹೋದ್ರಿ. ಜಾನಕಿ ನೋಡಿ, ಜಾನಕಿ ಮೇಡಮ್ ಆದೇಶ ಮಾಡಿದ್ರು ಎಸ್ ಪಿ ಮೇಲೆ. ಆ ಪುಸ್ತಕದಾಗ ಯಾರು ಬರ್ದಾರದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಾರ, ನಾ ಬರ್ದಲ್ಲ, ಆರ್ ಎಸ್ ಎಸ್ ನವ್ರು ಬರ್ದಲ್ಲ, ನರೇಂದ್ರ ಮೋದಿ ಅವರು ಬರ್ದಲ್ಲ. ಪುಣ್ಯಾತ್ಮರ, ಇವತ್ತು ಅಂಬೇಡ್ಕರ್ ಅವರೇ ಪಾದ ತೊಳೆದು ಪೂಜೆ ಮಾಡ್ಬೇಕು ನಾವೆಲ್ಲ. ಈ ಸತ್ಯ ಅವಾಗ ಹೇಳ್ಯಾರ. ಏನ್ ಹೇಳ್ಯಾರ? ಪುಟ ಸಂಖ್ಯೆ ಎಸ್ ಪಿ ಅವರೇ, ಎಫ್ I R ಚಾಲೂ ಆಗಿಲ್ಲ ಎಂಬುದು. ಪುಟ ಸಂಖ್ಯೆ ಒಂದೂರ ಇಪ್ಪತ್ತ್ ಮೂರಾಗ ಹೇಳ್ತಾರ, ಭಾರತದಲ್ಲಿ ಶಾಂತವಾಗಿರ್ಬೇಕಾದ್ರೆ ಭಾರತದಲ್ಲಿ ಮುಸ್ಲಿಮರು ವಾಸಿ ಆಗಬಾರದು. ಪುಟ ಸಂಖ್ಯೆ ಒಂದೂರ ಇಪ್ಪತ್ತೈದು ಮಿಸ್ಟರ್ ಎಸ್ ಪಿ, ಮುಸ್ಲಿಮರು ಭಾರತಕ್ಕೆ ಬೆದರಿಕೆಯಾಗಿ ಉಳಿಯುತ್ತಾರೆ ಮತ್ತು ಭಾರತದಲ್ಲಿ ಕೋಮುಗಲಭೆಗಳನ್ನ ಸೃಷ್ಟಿಸುತ್ತಾರೆ. ಪುಟ ಸಂಖ್ಯೆ ಎರಡ್ನೂರ ಮೂವತ್ತೊಂದು ಎರಡ್ನೂರ ಮೂವತ್ಮೂರು ಮುಸ್ಲಿಮರು ಸಮಾಜ ಸುಧಾರಣೆ ವಿಜ್ಞಾನ ಪ್ರಬಲ ವಿರೋಧಿಗಳು. ಪುಟ ಸಂಖ್ಯೆ ಎರಡ್ನೂರ ತೊಂಬತ್ನಾಲ್ಕು ಭಾರತದಲ್ಲಿ ಶರಿಯಾ ಕಾನೂನು ಜಾಗು ಆಗ್ಬೇಕಂದ್ರೆ, ಶರಿಯಾ ಕಾನೂನು ಅಂದ್ರ ಕಳ್ಳತನ ಮಾಡಿದ್ರ ಕೈ ಕಡಿಬೇಕು, ಅತ್ಯಾಚಾರ ಮಾಡಿದ್ರೆ ಕಣ್ ಕಿತ್ತಬೇಕು, ಕಲ್ಲೇ ಹೊಡೆದು ಸಾಯಿಸ್ಬೇಕು. ನಮ್ಮ ನಾ ಬರೆದಂತ ಸಂವಿಧಾನವನ್ನ ಧಿಕ್ಕರಿಸ್ತಾರೆ. ಪುಟ ನಂಬರ್ ಎರಡ್ನೂರ ತೊಂಬತ್ನಾಲ್ಕು ಮಾನ್ಯ ಸರ್ ಎಸ್ ಪಿ ಸಾಹೇಬ್ರೇ, ಹಾಕ್ರಿ ಕೇಸ್ ಹಾಕ್ರಿ ನೀವು ಎಟ್ಟ ಹಾಕ್ರಿ, ನಾನು ನೋಡೋಣ. ನಿಮ್ದೆಲ್ಲ ಲಿಸ್ಟ್ ಮಾಡಿ ಇಡ್ತೀನಿ, ನೀವು ಎಲ್ಲಿ ಹೋಗುದಿಲ್ಲ. ನೀವು ಪೊಲೀಸ್ ಅಧಿಕಾರಿಗಳು, ನಾ ಎಲ್ಲ ಆಫೀಸರ್ಗಳು ಬಿಜಾಪುರನಾಗ ಬಾಜಿ. ಯಾಕಂದ್ರೆ ಯಾವ ಪೊಲೀಸ್ ಆಫೀಸರ್ ರೊಕ್ಕನೇ ತಿನ್ನೋದಿಲ್ಲ. ಒಂದ್ ಟ್ರಾನ್ಸ್ಫರ್ ನಾ ರೊಕ್ಕ ತಿಂದಿಲ್ಲ ಮಗನ. P S I S P ನಾನ್ ಬ ಇಡೀ ಜಿಲ್ಲಾ ಬಿಜಾಪುರದವ್ರು ನನ್ ಬಲೆ ಬರ್ತಿದ್ರು. ಎಸ್ ಪಿ ಹಿಡಿದು ಡಿ ಸಿ ಹಿಡಿದು ಯಾಕೆ ಬರ್ತಿದ್ರು? ಪುಕ್ಷಟೆ ಮಾಡ್ತಾರೆ ಕೆಲಸ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳ್ತಾರ, ಭಾರತದಲ್ಲಿ ಮುನ್ನೂರ ಮೂರನೇ ಪೇಜ್ನಾಗ ಭಾರತದಲ್ಲಿ ಹಿಂದೂಗಳ ಸರ್ಕಾರವನ್ನು ಮುಸ್ಲಿಮರು ಎಂದು ಒಪ್ಪಿಕೊಳ್ಳುವುದಿಲ್ಲ. ಒಂದು ಮುನ್ನೂರ ಮೂವತ್ತೆರಡನೇ ಪೇಜ್ನಾಗ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಸ್ಲಿಮರು ಎಂದು ದೇಶಭಕ್ತರಾಗುವುದಿಲ್ಲ.
ಹಾಕ್ರಪ್ಪ ನೋಡು, ಎಫ್ I R ಹಾಕಿ ನೋಡೋಣ, ಅಂಬೇಡ್ಕರ್ ಅವ್ರ ಮ್ಯಾಗ ಹಾಕ್ತಾರ, ನನ್ ಮ್ಯಾಗ ಹಾಕ್ತಾರ. ಪುಣ್ಯಾತ್ಮ ಅಂಬೇಡ್ಕರ್ ಎಷ್ಟು ಮೊದಲೇ ಗುರ್ತಿತ್ತು. ಈಗಿನ ಕೆಲವೊಂದು ಲಪಂಗ ಲೀಡರ್ಗಳು ದಲಿತ ಮುಸ್ಲಿಂ ಬಾಯಿ ಬಾಯಿ ಎಂದರೆ ಆಗ್ತಾರೇನ್ರಿ? ದಲಿತರು ಕೂಡ ನಾವೇ ಇರೋರು ದಂಟಿತನ, ನಾವೇನ ಮ್ಯಾಗ ಜಾತಿ ಅಸ್ಪೃಶ್ಯತೆ ಈ ದೇಶನಾಗ ಮಾಡಬಾರ್ದು. ನಾವ್ ಶಿವಾಜಿ ಮಹಾರಾಜನ ಎಷ್ಟೋ ಹೊತ್ತು ಪೂಜೆ ಮಾಡ್ತೀವಿ, ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಪೂಜೆ ಮಾಡ್ಬೇಕು. ಕೊನೆಗೆ ಒಂದು ಭಾಷಣದಾಗ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನನ್ನ ಸಿದ್ಧಾಂತವನ್ನು ಒಪ್ಪುವಂತವ್ರು ಯಾರೋ ಕಾಂಗ್ರೆಸ್ ಪಕ್ಷದಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಈಗೇನಾದ್ರಲ್ಲ ಇವರೆಲ್ಲ. ಮೊನ್ನೆ ಒಬ್ಬ ಮಂತ್ರಿ ಹೇಳ್ದ, ಯತ್ನಾಳನ್ನು ಬೊಗಳಕ್ಕೆ ಇಟ್ಕೊಂಡಾರ. ಮಿಸ್ಟರ್ ಮಿನಿಸ್ಟರ್, ಬೊಗಳುವುದು ಯಾವುದು ಪ್ರಾಣಿ? ನಾಯಿ ಅಂದ್ರೇನು? ನಿಯತ್ತು. ನಾನು ಸನಾತನ ಹಿಂದೂ ಧರ್ಮದ ನಾಯಿ, ನಾನು ಭಾರತದ ಸಂವಿಧಾನದ ನಾಯಿ, ನಾನು ಭಾರತ ದೇಶದ ನಾಯಿ, ನಾನು ನರೇಂದ್ರ ಮೋದಿಯವರ ನಾಯಿ, ನಾನು ಯಾವ ಮಕ್ಕಳ ಜೋಡಿ ಅಡ್ಜಸ್ಟ್ಮೆಂಟ್ ಇಲ್ಲದೆ ಬಿಜೆಪಿಯ ನಾಯಿ. ಹೊಗಳ್ತಾನ. ನೀವು ಹಂದಿ ಜೋಡ ಕೂಡಿ ಹೆಂಗ ಏನ್ ಕೆಲ ಕೊಟ್ಟಿ ನೀವು ನನಗ ಬೊಗಳ್ತಿರ್ತ ಹೇಳ್ತೀರ? ಸಬ್ ಮಲಾಯ ಕಾಯ ಹೇಳ್ತಾರ ರಾಹುಲ್ ಗಾಂಧಿ. ಮಲಾಯಿ ತಿಂದವ್ರು ನೀವು ಗಾಂಧಿ ನೆಹರು ಬಾ ಅಂಬೇಡ್ಕರ್ ಒಬ್ಬ ಮಕ್ಕಳು ಎಲ್ಲರೇ ಪ್ರಧಾನಮಂತ್ರಿ ಆದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದ್ರೆ ಯಾರು ಬಾಂದ್ರಾದಲ್ಲಿ ಭಂಡಾರದಲ್ಲಿ? ಕಾಂಗ್ರೆಸ್. ಕೊನೆಯವರೆಗೂ ಬಾಬಾ ಸಾಹೇಬ್ರಿಗೆ ದೊಡ್ಡ ತೊಂದರೆ ಕೊಟ್ಟಿದ್ದು ಕಾಂಗ್ರೆಸ್. ಇವತ್ತು ನಾ ದಲಿತ ಮುಖಂಡರಿಗೆ ಕೇಳಕ್ ಬಯಸ್ತಾ ಇದ್ದೀನಿ. ಮೊನ್ನೆ ಒಬ್ಬ ಪಿ ಎಸ್ ಐ ಯಾದಗಿರಿಯಲ್ಲಿ ದಲಿತ ಪಿ ಎಸ್ ಐ ಪಾಪ ಹನ್ನೆರಡು ಲಕ್ಷ ರೂಪಾಯಿ ಬಳೆ ಮಾಡಿಟ್ಟ. ಅಲ್ಲೊಬ್ಬ ಚೆನ್ನಾರೆಡ್ಡಿ ಅಂತ ಒಬ್ಬ ಎಂ ಎಲ್ ಎ. ನೀವು ನೋಡಿದ್ರ ಸಾಕ್ಷಾತ್ ಬಸವಣ್ಣ ಇದ್ದಂಗ. ಈ ಬತ್ತಿ ಹಚ್ಕೊಂಡು ಲಕ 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 ನೋಡ್ಬಿಟ್ಟು ನಷ್ಟ ಸಂಭಾಯಿತದನಪ್ಪ ಇವ ಗಂಡಗ ಬರುತ್ತಿದ್ದೆ. ಪಾಪ ಹನ್ನೆರಡು ಲಕ್ಷ ರೂಪಾಯಿ ಬಾಳೆ ಮಾಡಿಟ್ಟ. ಮುಂದೆ ಹದಿನೈದು ಲಕ್ಷ ಅಂದತ್ತ ಇವ ಎಂ ಎಲ್ ಎ. ಏನ್ ಮಾಡ್ಬೇಕು ಬಡುವ ಪಾಪ ಏನೋ ಮಾಡಿ ಒಂದು ಒಳ್ಳೆ ಪೊಲೀಸ್ ಸ್ಟೇಷನ್ ತಗೋಬೇಕಂತ ಪ್ರಯತ್ನ ದಲಿತರವ.
ಆ ಮನುಷ್ಯನಾಗ ಬಿಟ್ಟ ಹನ್ನೆರಡು ಲಕ್ಷ ಮನ್ಯಾಗ ಮನೆ ಸೀಸ್ ಮಾಡ್ಯಾರ ರೊಕ್ಕನು. ಹದಿನೆಂಟು ಲಕ್ಷ ಡಿಮಾಂಡ್ ಮಾಡ್ದ. ಯಾವನೋ ಪಿ ಎಸ್ ಐ ಹದಿನೆಂಟು ಲಕ್ಷ ಕೊಟ್ಟ, ಅವ್ನ್ ತಗೊಂಡ್ ಬಂದ. ಮಾನಸಿಕ ಆಯ್ತು ಆಯ್ತು ಅವನಿಗೆ. ಏನಪ್ಪಾ ಇಷ್ಟೆಲ್ಲ ಎಲ್ಲೆಲ್ಲ ಸಾಲ ಮಾಡಿ ತಂದಾನ ಒಬ್ಬ ದಲಿತ ಪಿ ಎಸ್ ಐ. ಒಂದು ವೇಳೆ ಎಲ್ಲದಾರ ದಲಿತ ಮುಖಂಡರು ಇವತ್ತು ಆ ಪಿ ಎಸ್ ಐ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಇಲ್ಲ. ಒಬ್ಬ ಡಿ ಎಸ್ ಪಿ ಹೇಳಿದ್ರ ಮಾನ್ಯ ನನಗ, ಸರ್ ನಾನು ಐವತ್ ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ ಒಬ್ರಿಗೆ, ಆರೇ ತಿಂಗಳಿಗೆ ಎಬ್ಬಿಸ್ಬಿಟ್ರಿ ನನ್ನ. ನಾನೇ ಐವತ್ತು ಲಕ್ಷ ರೂಪಾಯಿ ಓನ್ಲಿ ಫಾರ್ ಸಿಕ್ಸ್ ಮಂತ್ಸ್. ಇಲ್ಲಿಗೆ ಬಂದೈತೆ ಪೊಲೀಸ್ ಪರಿಸ್ಥಿತಿ. ಪಾಪ ಅವ್ರು ಏನ್ ಮಾಡ್ಬೇಕು? ನಾನು ನಾನು P S I, C P I ಎಲ್ಲಾರು ವರ್ಗಾವಣೆ ಮಾಡಿ, ಡಿ ಸಿ ಎಸ್ ಪಿ ಸಹಿತ ಎಲ್ಲರೂ. ಇಲ್ಲೇ ಆನಂದ್ ಕುಮಾರ್ ಅಂತ ಒಬ್ಬ ದಲಿತ ಎಸ್ ಪಿ ಇದ್ರು ಬಿಜಾಪುರ್ನಾಗ. ಕೇಳ್ರಿ ಮಿಸ್ಟರ್ ಬಾಗಲಕೋಟೆ ಎಸ್ ಪಿ, ಹೋಗಿ ಆನಂದ್ ಕುಮಾರ್ ಅವ್ರು ಫೋನ್ ಮಾಡ್ರಿ. ಯತ್ನಾಳ್ ಅಂದ್ರೆ ಒಬ್ಬ ದಲಿತ ಎಂ ಎಲ್ ಎ ಫೋನ್ ಮಾಡ್ದ ನನಗೆ. ಏನ್ ಹೇಳ್ದ, ಸರ್ ನಾವು ನಿಮ್ ಬಗ್ಗೆ ಬಹಳ ತಪ್ಪು ತಿಳ್ಕೊಂಡಿದೀವಿ, ನೀವು ದಲಿತ ಆಫೀಸರ್ ಇಷ್ಟು ಸಪೋರ್ಟ್ ಮಾಡ್ತಿದ್ರಂತ ನಮ್ಮ ಒಬ್ಬ I P S officer ಬಂದ್ ಹೇಳಿದ್ರು. ನೀವು ಅಧಿಕಾರಿಗಳು ಒಂದು ಪಾರ್ಟಿ ಏಜೆಂಟ್ ಆಗ್ಬ್ಯಾಡ್ರಿ. ಈ ದೇಶದ ಜನ ಟ್ಯಾಕ್ಸ್ ಕೊಟ್ಟಿದ್ರ ಮ್ಯಾಗ ನಿಮ್ ಪಗಾರ ಕೊಡ್ತಾರ. ನಮ್ ತಿಮ್ಮಾಪುರ ಸಾಹೇಬ್ರ ಮನಿದಿಂದ ಟ್ಯಾಕ್ಸ್ ಇದು ಕೊಡುದಿಲ್ಲ ನಿಮ್ ಪಗಾರ. ಈ ಸಲ ಹುಟ್ಟು ಹಬ್ಬಕ್ಕೆ ಅವ್ರದ್ದು ಎಲ್ಲ ಫೋಟೋ ಅದಾವ. ಹಿಂದಿನ ಸಲ ಬಂದಾಗ ಕಾರಜೋಳ ಫೋಟೋ ಇದ್ದು, ಮುಂದೆ ಯಾರ ಫೋಟೋ ಬರ್ತದೆ ಗೊತ್ತಿಲ್ಲ. ಅಧಿಕಾರ ಶಾಶ್ವತ ಅಲ್ಲ. ನಾ ಕೇಳ್ತೀನಿ, ರಾಜಾ ಸಿಂಗ್ರನ ಆರೋಪ ಪಟ್ಟಿ ಮಾಡ್ಯಾರು. ನಾ ಏನ್ ಕಾಂಗ್ರೆಸ್ನ ರಿಪೋರ್ಟು ಎಸ್ ಪಿ ರಿಪೋರ್ಟು, ಅದ್ರ ಮ್ಯಾಗ ಡಿ ಸಿ ಅವರು ಅಡಿಷನಲ್ ಎಸ್ ಪಿ ಕೊಟ್ಟು ಕಳ್ಸಿ. ಆಯ್ತು, ನೀವು ಮಾಡ್ರಿ. ಇದು ಆರು ತಿಂಗಳ ಸರ್ಕಾರ ಇರೋದಿಲ್ಲ, ನಿನ್ನೆ ಮಾಡಂಗದಿರಿ. ಪಟಕನೆ ನಾ ಮುಖ್ಯಮಂತ್ರಿ ಆದ್ರ ರಾಜಾ ಸಿಂಗ್ ಕರ್ಕೊಂಡು ಬರ್ಲಾಕ ಹೋಗ್ಬೇಕಾಗ್ತದೆ. ಎಸ್ ಸರ್, ಆಗ ಹೇಳ್ದಲ್ಲ ನಡುಮನಿದು ಮತ್ತು ಮೆಟ್ಗುಡ್ ಮಟ್ಟದು. ಬಾಗಲಕೋಟೆ ಎಸ್ ಪಿ ಆದ ಮುಂದೆ ನಾರಾಯಣ ನಡುಮನಿ ನಾ ಕೇಂದ್ರ ಮಂತ್ರಿಯಾಗಿ ಬಂದೆ. ಬಾಗಲಕೋಟೆ ಜಿಲ್ಲೆ ಬರಗಾಲ ಪರಿಹಾರ ಪರಿಹಾರ ವೀಕ್ಷಣೆಗೆ ಕೇಂದ್ರ ಸಚಿವ ಯತ್ನಾಳ್ ಬಾಗಲಕೋಟೆಗೆ ಭೇಟಿ. I B ಒಳಗೆ ಕೂತಿದ್ದೆ. ಎಸ್, I am Narayan Nadamani. ನೀ ಗುರ್ತೈತಪ್ಪ, ನೀ ಯಾವ ನಡುಮನಿ ಇದೆಯೋ ಕೆಳಗಿನ ಮನೆ ಇದೆಯೋ ಗುರ್ತೈತ ನಿನಗ್ ಕುಂಡ್ರದಿಲ್ಲ.